ಇದೆಲ್ಲ ಟೊಮೊಟೊ ಫ್ಲಾಟ್. ಹೋಗೋಣ. ನಾವು ಲೋಡ್ ಮಾಡ್ತಾ ಇದ್ದು ಕತ್ಬಳ್ಳಿ. ನೋಡಿ, ಟಾರ್ಪಲ್ ಹಾಕಿದ್ದೀನಿ, ಮಳೆ ಬರುವ ಸಾಧ್ಯತೆ. ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. Welcome to back Pandu mini vlogs. ಇವತ್ತಿನ ಲಾಗ್ ಶುರು ಮಾಡೋಣ. ಇವತ್ತಿನ ಲೋಡ್ ಬಂದು ಟೊಮೊಟೊ ಲೋಡ್ ಮಾಡ್ತಾ ಇದ್ದೀವಿ ಕದಬಳ್ಳಿ ಮಾರ್ಕೆಟಿಗೆ, ನಮ್ಮೂರಿಂದನೇ, ಕಡೆಹಳ್ಳಿಯಿಂದ. ಬನ್ನಿ ಹೋಗೋಣ. ನಾವು ಇದು ಟೊಮೊಟೊ ಹತ್ರ ಹೋಗೋಣ ಬನ್ನಿ. ನಮ್ಮೂರಲ್ಲೇ ಲೋಡ್ ಆಗೋದು, ಕಡೆಹಳ್ಳಿಯಿಂದ ಕದಬಳ್ಳಿ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಇವನ್ನೇ ಇವತ್ತು ಲೋಡ್ ಮಾಡೋದು ಟೊಮೊಟೊ. ನೋಡಿ, ಇಲ್ಲಿದ್ದಾವಲ್ಲ ಟೊಮೊಟೊ, ಇದೇ ಲೋಡ್ ಮಾಡೋದು ಇವತ್ತು. ಗಾಡಿ ಇಲ್ಲೇ ಹಾಕಿದ್ದೀನಿ, ಎಲ್ಲ ಮುಚ್ಚಿದ್ದಾರೆ, ಅಡಿ ಟೊಮೊಟೊ ಇದೆ. ಇದೆಲ್ಲ ಟೊಮೊಟೊ ಫ್ಲಾಟ್. ಅವ್ರ ಪಾರ್ಟಿ ಬರ್ತಾ ಇದ್ದಾರೆ, ಅವ್ರು ಬಂದಮೇಲೆ ಗಾಡಿ ಲೋಡ್ ಮಾಡ್ಕೊಂಡು ಹೋಗೋಣ. ನಾವು ಲೋಡ್ ಮಾಡ್ತಾ ಇದ್ದು ಕತ್ಬಳ್ಳಿ. ನೋಡಿ, ಟಾರ್ಪಲ್ ಹಾಕಿದ್ದೀನಿ, ಮಳೆ ಬರುವ ಸಾಧ್ಯತೆ. ನೋಡಿ, ಟಾರ್ಪಲ್ ಹಾಕಿ ರೆಡಿ ಮಾಡಿದ್ದೀನಿ, ಲೋಡ್ ಮಾಡ್ಕೊಂಡು ಹೋಗೋದೆ. ಗಾಡಿ ಬೇರೆ ಉಣ್ಕೊಂಬಿಟ್ಟೈತೆ ನೋಡಿ, ಗ್ರಿಪ್ ಹೊಡಿತೈತೆ ಗಾಡಿ, ಹಿಂದಕ್ಕೂ ಹೋಯ್ತಲ್ಲ ಮುಂದಕ್ಕೂ ಬರ್ತಾ ಇಲ್ಲ. ಅಯ್ಯೋ, ಇದೊಂದು ಗೋಳು, ಎಲ್ಲೋದ್ರೂ ಬರೀ ಉಳ್ಕೊಂಡಿದೆ ಆಗೋಯ್ತು ಗಾಡಿ. ಬನ್ನಿ, ಅವರು ಬರಲಿ. ಫ್ರೆಂಡ್ಸ್, ಗಾಡಿ ಕಿತ್ಕೊಂಡ್ಬಿಟ್ವಿ ಈಚೆಗೆ. ನೋಡಿ, ಈ ಥರ ಉಳ್ಕೊಂಡೈತೆ, ಇಷ್ಟಕ್ಕೆ ಗಾಡಿ ಗ್ರಿಪ್ ಹೊಡಿತೈತೆ. ಅವರು ಬಂದೆಲ್ಲ ದೂಕಿದ್ರು. ಇವಾಗ ಗಾಡಿ ಲೋಡ್ ಮಾಡ್ಕೋಬೇಕು. ನೋಡಿ, ಇವೇ ಟೊಮೊಟೊ ಚೀಲ 94 ಇದ್ದಾವೆ. ಫ್ರೆಂಡ್ಸ್, ಲೋಡಿಂಗ್ ಎಲ್ಲ ಆಯಿತು. ನೋಡಿ, ಗಾಡಿ ಉಣ್ಕೊಂಬಿಟ್ಟೈತೆ. ನಮ್ಮ ಟೈಮೇ ಸರಿಯಿಲ್ಲ ಇವತ್ತು. ಬೆಳಗ್ಗೆ ಎರಡು ಸಲ ಉಣ್ಕೊಂಡಾಗಾಯ್ತು, ಖಾಲಿ ಗಾಡಿ ಉಣ್ಕೊಂತು, ಲೋಡ್ ಗಾಡಿನೂ ಉಣ್ಕೊಂತು. ನೋಡಿ, ಅಲ್ಲಿಂದ ಬಂದ್ವಿ ತುಂಬಿಕೊಂಡು, ಇಲ್ಲಿ ಬಂದು ಇಳ್ಕೊಂತು. ನೋಡಿ, ಇನ್ನು ಅಲ್ಲಿವರೆಗೂ ಹೋಗ್ಬೇಕು. ಆ ಮನೆಗೆ ಕಾಣ್ತಾವಲ್ಲ ಆ ಟ್ಯಾಂಕು, ಅಲ್ಲಿಗೆ ಹೋಗ್ಬೇಕು. ಹೆಂಗೆ ಹೋಗೋದು ಗೊತ್ತಾಯ್ತಾ ಇಲ್ಲ. ಮಳೆ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಟ್ಟೈತೆ, ಯಾವ ಜಾಸ್ತಿ ಲೋಡ್ ಬೇರೆ ಐತಲ್ಲ, ಉಣ್ಕಂತು. ಎಷ್ಟು ಕುಣ್ತೈತೆ ಗಾಡಿ.
ಪಾರ್ಟಿ ಹೋಗಿದ್ದಾರೆ ಟ್ರ್ಯಾಕ್ಟರ್ ತಗೊಂಬರ್ತೀನಿ ಅಂತ. ತಗೊಂಬಂದ್ಮೇಲೆ ದೂಕಿಸ್ಕೋಬೇಕು ಮುಂದಕ್ಕೆ. ಲೋಡಿಂಗ್ ಎಲ್ಲ ಆಯಿತು ನೋಡಿ, ಹಗ್ಗ ಟ್ರ್ಯಾಕ್ಟರ್ ಹಾಕ್ಬಿಟ್ಟಿದ್ದೀನಿ. ಫ್ರೆಂಡ್ಸ್, ಬಂದ್ವಿ. ಇದೇ ಕದಬಳ್ಳಿ ಮಾರ್ಕೆಟು, ಟೊಮೊಟೊ ಮಾರ್ಕೆಟ್ ಇದು. ನೋಡಿ, ಎಲ್ಲ ಟೊಮೊಟೊ ತಗೊಂಬಂದಿದ್ದಾರೆ. ಬನ್ನಿ, ಅನ್ಲೋಡಿಂಗ್ ಮಾಡ್ಸೋಣ. ನೀವು ಜಾಸ್ತಿ ವೀಡಿಯೋ ಮಾಡೋಕೆ ಹೋಗಿಲ್ಲ ಮಧ್ಯ ರೋಡಲ್ಲಿ, ಅದೇ ರೋಡಲ್ವಾ. ಬೇರೆ ವೀಡಿಯೋದಲ್ಲೆಲ್ಲ ಜಾಸ್ತಿ ತೋರಿಸಿರ್ತೀನಿ ರೋಡ್ಗಳ, ಅದಕ್ಕೆ ವೀಡಿಯೋ ಮಾಡಿಲ್ಲ. ನೋಡಿ, ಇದೆಲ್ಲ ಟೊಮೊಟೊ. ಬನ್ನಿ, ಅನ್ಲೋಡಿಂಗ್ ಮಾಡ್ಕೊಂಬಿಟ್ಟು ಊರ ಕಡೆ ಹೋಗೋಣ. ಅನ್ಲೋಡಿಂಗ್ ಎಲ್ಲ ಆಯಿತು. ಇವಾಗ ಇಲ್ಲೇ ಗಾಡಿ ಸೈಡ್ಗೆ ಹಾಕ್ಬೇಕು. ಅವರು ಪಾರ್ಟಿ ಎಲ್ಲ ಟೊಮೊಟೊ ದುಡ್ಡು ಇಸ್ಕೊಂಡ್ ಬರ್ಬೇಕಲ್ಲ, ಇಲ್ಲೇ ಗಾಡಿ ಸೈಡ್ಗೆ ಹಾಕೋಣ. ಇಲ್ಲೇ ಗಾಡಿ ಸೈಡ್ಗೆ ಹಾಕೊಂಡ್ಬಿಟ್ಟಿದ್ದೀನಿ. ಮಾರ್ಕೆಟ್ ಒಳಗೆ ಇದ್ದೀನಿ ನೋಡಿ. ಅದೇ ಪಕ್ಕದಲ್ಲೇ ಹೈವೇ ಇರೋದು, ಅದೇ ಹೈವೇ. ಬನ್ನಿ, ಒಂದು ಟೀ ಕುಡ್ಕೊಂಡ್ಬಿಟ್ಟು ಬರೋಣ. ತಗೊಂಡಿದ್ದೀವಿ ನೋಡಿ, ಅಲ್ಲೇ ಗಾಡಿ ಇದೆ. ಇದೆಲ್ಲ ಮಾರ್ಕೆಟ್. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಎಂಡ್ ಮಾಡೋಣ. ಜಾಸ್ತಿ ಲೆಂತ್ ಮಾಡೋಕ್ಕೆ ಹೋಗಿಲ್ಲ. ಅದೇ ರೋಡು, ಅದೇ ಮಾರ್ಕೆಟ್ ಅಲ್ವಾ, ನಿಮಗೇನು ಜಾಸ್ತಿ ತೋರ್ಸೋಕೆ ಹೋಗಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you.